ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ಒಂದು ಚೈನ್ಗಳನ್ನ ತೊಗೊಂಬಂದಿನಿ. ತುಂಬ ಕಸ್ಟಮರ್ ಕೇಳ್ತಿದ್ದಂದ್ರೆ ಹಾರ್ಟ್ ಶೇಪ್ದು ಪೆಂಡೆಂಟ್ ವಿತ್ ಚೈನ್ ತೋರಿಸಿ ಅಂತ. ಚೈನು ಸಖತ್ತಾಗಿದೆ, ಇನ್ನು ಪೆಂಡೆಂಟ್ ಅಂತೂ ಬೊಂಬಾಟಾಗಿದೆ ಸ್ನೇಹಿತರೆ. One year warranty, all over Karnataka free shipping, cash on delivery ಸಿಗೋದಿಲ್ಲ. ಇನ್ನು ಪೆಂಡೆಂಟ್ ಬಗ್ಗೆ ನಾನು ಹೇಳಲೇಬೇಕು. ಹೆಂಗಿದೆ ಅಂದರೆ ಫುಲ್ ನೋಡಿ, ಫುಲ್ ರೌಂಡ್ ಇದೆ ಫುಲ್ಲು. ಮತ್ತು ಒಂದು ಡಿಸೈನ್ ಯುನಿಕ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಆ ಮೇಲ್ಗಡೆ ಸ್ವಲ್ಪ ರಫು, ಕೆಳಗಡೆ ಸ್ಮೂತು. ನೋಡಿ, ಬೊಂಬಾಟಾಗಿದೆ. ಈ ಥರ ಪೆಂಡೆಂಟ್ಗಳು ನಿಮಗೆ ಆಲ್ ಓವರ್ ಬೆಂಗಳೂರು ಹುಡುಕಿದ್ರು ಸಿಗಲ್ಲ, ಯಾಕೆಂದರೆ ನಾವೇ ಹೇಳಿ ಮಾಡಿಸಿರುವಂಥ ಪೆಂಡೆಂಟ್ಗಳು. ಸಖತ್ತಾಗಿದೆ. ರೇಟ್ ಎಷ್ಟು ಅಂತ ಕೇಳ್ತೀರಾ? Just 400, all over Karnataka free shipping. Friends, ನೋಡ್ತಾ ಇದ್ದೀರಲ್ಲ, 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ತುಂಬಾ ದಪ್ಪ ಇರುವಂಥ ಕಡ ತಗೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಬೆರಳು ಎಷ್ಟು ದಪ್ಪ ಇದೆ ಅಷ್ಟು ದಪ್ಪ ಇದೆ ಸ್ನೇಹಿತರೆ ಕಡ. ನೋಡಿ, ನೋಡ್ತಾ ಇದ್ದೀರಾ, ತುಂಬ ದಪ್ಪ ನನ್ನ ಬೆರಳು, ಅದಷ್ಟು ದಪ್ಪನೇ ಕಡ ಇದೆ. ಮತ್ತು ಪರ್ಫೆಕ್ಟ್ ಕಾರ್ವಿಂಗ್ ಇದೆ. ನೋಡ್ತಾ ಇದ್ದೀರಲ್ಲ, ಪೀಕಾಕ್ ಇದೆ, ಅದ್ರ ಮೇಲೆ ಏನೋ ಒಂದು ಫ್ಲವರ್ ಇದೆ, ಆಮೇಲೆ ಲಕ್ಷ್ಮಿ ಕೂತಿದ್ದಾರೆ, ಅನಂತರ ಸ್ಟೋನ್ ಇದೆ. ನೋಡಿ, ಇದೇ ಥರ ಉದ್ದಕ್ಕೂ ಇದೆ. ಕಡ ಕ್ಲಚ್ ಟೈಪ್ ಇದೆ ನೋಡಿ, ಆರಾಮಾಗಿ ಹಿಂಗೆ ತೆಗಿಬೋದು. ತಿರ್ಗಾ ಹಿಂಗೆ ಅಮ್ಕಿದ್ರೆ, ಪ್ರೆಸ್ ಮಾಡಿದ್ರೆ ಹಾಗೆ ಪ್ರೆಸ್ ಆಗಿಬಿಡುತ್ತೆ. ನೋಡಿದ್ರಲ್ಲ, ಈಸಿಯಾಗಿ ಕಳ್ಕೊಳ್ಳಲ್ಲ, ಟೈಟ್ ಇದೆ. ಪಿಂಕ್ ಇದೆ, ಗ್ರೀನ್ ಸ್ಟೋನ್ ಇದೆ, ಎಲ್ಲ ಇದೆ ಸ್ನೇಹಿತರೆ. ರೇಟ್ ಎಷ್ಟು ಅಂತ ಕೇಳ್ತೀರಾ? ಮತ್ತು ಸೈಜಸ್ ಹೇಳಲೇ ಇಲ್ಲ, ಸಾರಿ. 2.4, 2.6, 2.8ವರೆಗೂ ಸಿಗುತ್ತೆ. ಬಟ್ 2.10 ಅವರು 2.8 ಹಾಕೋಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದರೆ just ₹1000, all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಡಿಸೈನರ್ ವೇರಲ್ಲಿ ವಾರಂಟಿ ಸೆಟ್ಗಳನ್ನ ತರಿಸಿ ಬ್ಯಾಂಗಲ್ಗಳನ್ನ ಅಂತ ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ. ಅದರಲ್ಲೂ ಕೂಡ ರಾಣಿ ಗೋಲ್ಡು ಬ್ರ್ಯಾಂಡೆಡ್ಡು ಸಿಕ್ಬಿಟ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇದೆಲ್ಲನೂ ಕೂಡ ವಾಟರ್ ಪ್ರೂಫ್ ಸ್ನೇಹಿತರೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಬೀಳಬಾರ್ದಷ್ಟೇ. ಮತ್ತು ಪ್ಲೈನ್ ವಾಟರ್ ಬಿದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ರಾಣಿ ಗೋಲ್ಡು. ವಾರಂಟಿ ಕೇಳೋದಾದರೆ ಒನ್ ಇಯರ್ ವಾರಂಟಿ ಇದೆ, all over Karnataka free shipping ಇದೆ. ಮತ್ತು ಫಿನಿಶಿಂಗ್ ನೋಡೋದಾದರೆ ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಆಗಿರೋದ್ರಿಂದ ಪರ್ಫೆಕ್ಟ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ನಿಜವಾಗ್ಲೂ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. 2.4, 2.6, 2.8 ಮತ್ತು 2.10ವರೆಗೂ ಕೂಡ ಸೈಜ್ಗಳು ಸಿಗುತ್ತೆ. ಸೈಜನ್ನು ಅಷ್ಟೇ, ಇವ್ರದ್ದೆಲ್ಲನೂ ನಾವೇನು ಮೆಜರ್ಮೆಂಟ್ ಮಾಡೋಂಗಿಲ್ಲ, ಪರ್ಫೆಕ್ಟಾಗಿ ಅಲ್ಲೇ ಬರೆದ್ಬಿಟ್ಟಿರ್ತಾರೆ. ದಯವಿಟ್ಟು ನಿಮ್ಮ ಒಂದು ಬ್ಯಾಂಗಲ್ ಸೈಜ್ನ ನೀವು ನಮಗೆ ಪರ್ಫೆಕ್ಟಾಗಿ ಹೇಳಬೇಕಷ್ಟೇ. ಬ್ಯಾಂಗಲ್ಸ್ನ ದಯವಿಟ್ಟು ಎಕ್ಸ್ಚೇಂಜ್ ಕೇಳಬೇಡಿ ಸ್ನೇಹಿತರೆ, ಯಾಕೆಂದರೆ ನೀವು ಕರೆಕ್ಟ್ ಸೈಜ್ ಕೇಳಿದ ಸೈಜ್ನೇ ನಾವು ಕಳಿಸಿರ್ತೀವಿ, ಅದು ವಿತ್ ಟ್ಯಾಗೆ ಕಳಿಸಿರ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದ್ರೆ just 350, all over Karnataka free shipping. ಈ ಆಫರ್ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, 1 ಗ್ರಾಮ್ ಗೋಲ್ಡಲ್ಲಿ ಏನಂದ್ರೆ ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಸ್ನೇಹಿತರೆ. ಅದ್ರ ಜೊತೆಗೆ ವಾಷಬಲ್ ಪ್ರಾಡಕ್ಟು ಮತ್ತು 2 ಇಯರ್ಸ್ ವಾರಂಟಿದು 30 ಇಂಚಸ್ ಲೆಂತ್ದು ಚೈನ್ ತೊಗೊಂಬಂದಿದ್ದೀನಿ. ಇದಂತೂ ಸಿಕ್ಕಾಬಟ್ಟೆ ಫೇಮಸ್ ಚೈನು ವಿತ್ ತಾಲಿ ಸ್ನೇಹಿತರೆ. ಅದು ಕೂಡ ರಾಣಿ ಗೋಲ್ಡ್ದೇನೆ.
ಫುಲ್ ಹೋಲ್ ಸೆಟ್ 2 ವರ್ಷ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಇದನ್ನ ನೀವು ಪರ್ಫ್ಯೂಮು ಮತ್ತು ಸೋಪ್ ವಾಟ್ರಲ್ಲಿ ವಾಶ್ ಮಾಡೋ ಹಾಗಿಲ್ಲ. ಹಾಗೆ ನೀವು ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡಿದ್ರೆ ಯಾವುದೇ ರೀತಿ ಕಲರ್ ಶೇಡ್ ಆಗೋದಿಲ್ಲ. ಇನ್ನು ಕಲರ್ ನೋಡ್ತಾ ಇರ್ಬೋದು, ನಿಜವಾಗ್ಲೂ ಚಿನ್ನದ ಥರನೇ ಇದೆ. ಸಖತ್ತಾಗಿದೆ ಕ್ವಾಲಿಟಿ. ಇದನ್ನೇ ಮಾರ್ಕೆಟಲ್ಲೆಲ್ಲನೂ ನಿಮಗೆ ಪಂಚಲೋಹ ಅಂತ ಹೇಳ್ತಾರೆ. ಇಲ್ಲ ಸ್ನೇಹಿತರೆ, ಇದು ಪಂಚಲೋಹ ಅಲ್ಲ, ವಾಟ್ರ್ ಏನು ನಿಮಗೆ ವಾಟರ್ ಪ್ರೂಫ್ ಚೈನ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ 750 ಸ್ನೇಹಿತರೆ, 750 ರೂಪಾಯಿ. ಚೈನು ತಾಲಿ ಎರಡು ಸೇರಿಸಿ. ಇದು ನೆನಪಲ್ಲಿರಲಿ, 30 ಇಂಚಿಂದು, 24 ಇಂಚಿಂದಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ ಸೆಟ್ ತೊಗೊಂಬಂದಿನಿ. ಹೆಂಗಿದೆ ಅಂದರೆ ನಿಜವಾಗ್ಲೂ ಚಿನ್ನದ್ದೇ ಹಾಕೊಂಡಿದ್ದಾರೇನೋ ಅನ್ನೋ ಥರ ಕಾಣಿಸುತ್ತೆ. ಲಾಸ್ಟ್ ಟೈಮು ಈ ಸೆಟ್ ಬಂದಿತ್ತು, ಬಟ್ ಆದರೆ ಹಾಕಿದ ತಕ್ಷಣನೇ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೆ ತರಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಕ್ಲೆಸ್ಸು, ಅದ್ರ ಜೊತೆಗೆ ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾನೆ. ಇನ್ನು ಪೆಂಡೆಂಟ್ ವಿಷಯ ಹೇಳಲೇಬೇಕು. ಹೆಂಗಿದೆ ಅಂದರೆ ಪೆಂಡೆಂಟು ನೋಡಿ, ಚಿನ್ನನೇ ಅನ್ನೋ ಥರ ಕಾಣಿಸುತ್ತೆ. ಇವೆಲ್ಲ ಏಡಿ ಸ್ಟೋನು. ಕೆಳಗಡೆ ಒಂದು ಪರ್ಲ್ ಕೊಟ್ಟಿರೋದ್ರಿಂದ ಎದ್ದು ಕಾಣುತ್ತೆ. ಗ್ರೀನ್ ಕಲರು ಅಷ್ಟೇ ಸ್ನೇಹಿತರೆ, ಸಖತ್ತಾಗಿ ಕಾಣಿಸ್ತಿದೆ, ಬೊಂಬಾಟ ಕಾಣಿಸ್ತಿದೆ. ಮತ್ತೆ 1 ಇಯರ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಸಿಗೋದಿಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ಇದರ ರೇಟ್ ಕೇಳಿದ್ರೆ ನಿಜವಾಗ್ಲೂ ನಿಮಗೆ ಖುಷಿ ಆಗುತ್ತೆ. Just 650, all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕೆಂಪು ಜ್ಯುವೆಲ್ರಿ ಅಂದ್ರೆ ನಮ್ಮಲ್ಲಿ ಸಿಕ್ಕಾಬಟ್ಟೆ ಫೇಮಸ್ಸು. ಯಾಕೆಂದ್ರೆ ಪಟಾಪಟ್ ಅಂತ ಹೊಟ್ಟೋಗ್ಬಿಡುತ್ತೆ ಎಲ್ಲ. ಇವೆಲ್ಲ ಯುನಿಕ್ ಡಿಸೈನ್ಸ್ ಸ್ನೇಹಿತರೆ. ಒಂದು ಡಿಸೈನ್ ಆದ್ಮೇಲೆ ಇನ್ನೊಂದು ಡಿಸೈನ್ ಕೊಡಿ ಅಂದರೆ ಸಿಗೋದಿಲ್ಲ. ಯಾಕೆಂದ್ರೆ ಇವೆಲ್ಲ ಯುನಿಕ್ ಡಿಸೈನ್ ಆಗಿರೋದ್ರಿಂದ ತುಂಬ ಕಮ್ಮಿ, ಅಂದರೆ ಒಂದು, ಎರಡು, ಮೂರು ಆ ಥರ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಂತೂ ಡಿಟ್ಟೋ ಚಿನ್ನ ಸ್ನೇಹಿತರೆ. ಇದ್ರ ಮುಂದೆ ಚಿನ್ನನೂ ಏನು ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿದೆ. ನಾನು ನಿಯರಿಂದ ತೋರಿಸ್ತೀನಿ ನೋಡಿ. ವರ್ಕ್ಮೆನ್ಶಿಪ್ ನೋಡ್ತಾ ಇದ್ದೀರಲ್ಲ, ಸಖತ್ ಕಾರ್ವಿಂಗ್ ವರ್ಕ್ ಮಾಡಿದ್ದಾನೆ. ಆ ಸ್ಟೋನ್ಸ್ಗಳು ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಆ ಡಿಸೈನ್ ಅಂತೂ ಯುನಿಕ್ ಡಿಸೈನ್ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಕೊಂಬಿಟ್ರಂತೂ ಒಳ್ಳೆ ದೇವತೆ ದೇವತೆ ಥರ ಕಾಣ್ತೀರಾ ಸ್ನೇಹಿತರೆ. ಸಖತ್ತಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸು ಅಷ್ಟೇ ಬೊಂಬಾಟ ಇದೆ. ನಾನು ಈ ಕೆಂಪು ಜ್ಯುವೆಲ್ರಿ ಎಲ್ಲನೂ ಕೂಡ ನ್ಯಾಚುರಲ್ ಬೆಳಕಲ್ಲಿ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ಹೆಂಗಿದೆ ಅಂದರೆ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಾಗಿದೆ. ಇದೆಲ್ಲ ನಾನು ಲಾಸ್ಟ್ ಟೈಮ್ 3600 ರೂಪಾಯಿನ ಸೆಟ್ಟು, ಬಟ್ ಇವಾಗ ಜಸ್ಟ್ ಆಫರಲ್ಲಿ, ಏನಂದರೆ ನವರಾತ್ರಿ ಆಫರಲ್ಲಿ ನಿಮಗೆ ಜಸ್ಟ್ 2600 ರೂಪಾಯಿಗೆ ಕೊಡ್ತಾ ಇದ್ದೀವಿ. All over Karnataka free shipping, cash on delivery ಸಿಗೋದಿಲ್ಲ. ಈಗ ಆಲ್ರೆಡಿ ಹೇಳಿರೋ ರೀತಿಯಲ್ಲೇ ಯಾವುದೇ ರೀತಿ ಒನ್ ಇಯರಲ್ಲಿ ಶೇಡ್ ಆದರೂ ಕೂಡ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. 10 ವರ್ಷ ಹಾಕೊಂಡ್ರು 100% ಶೇಡ್ ಆಗಲ್ಲ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಕ್ರೀಮಿಶ್ ಕಲರ್ದು ಪೆಂಡೆಂಟು. ಯಾವಾಗ ವೀಣಾ ಸುಂದರ್ ಅವರು ಹಾಕೊಂಡ್ರು ಅವಾಗಿಂದನೂ ಇದಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಸ್ನೇಹಿತರೆ. ಇದರಲ್ಲಿ ಸುಮಾರು ಮೂರ್ನಾಲ್ಕು ಕಲರ್ಸಲ್ಲಿ ಇದೆ. ಬಟ್ ಇವೆರಡು ಕಲರ್ ಏನಿದೆ, ಇದು ತುಂಬಾನೇ ಫೇಮಸ್ಸು. ಅದಕ್ಕೆ ಪರ್ಲ್ ಚೈನು ನಿಮ್ಗೆ ಗೊತ್ತಿರ್ಬೋದು, ನಮ್ಮದು exact 30 inches tagged pearl chain ಮತ್ತು 100% ಹೆವಿ ಕ್ವಾಲಿಟಿ. ಯಾವುದೇ ಕಾರಣಕ್ಕೂ ಕಪ್ಪಾಗಲಿ ಅಥವಾ ಶೇಡ್ ಆಗಲಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಒನ್ ಇಯರ್ ವಾರಂಟಿ ನಾವೇ ಕೊಡ್ತೀವಿ. All over Karnataka free shipping ಕೊಡ್ತೀವಿ. ರೇಟ್, ಎಕ್ಸಾಕ್ಟ್ ರೇಟ್ ಜಾಸ್ತಿ ಆಗಿತ್ತು. ಬಟ್ ಇವಾಗ ದಸರಾ ಆಫರ್ಗೆ ಸೇಮ್ ರೇಟ್ಗೆ, ಅಂದರೆ ಹಳೆ ರೇಟ್ಗೆ ಕೊಡ್ತಾ ಇದ್ದೀವಿ. ಜಸ್ಟ್ 1500ಗೆ all over Karnataka free shipping. Cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.